ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಕೇಸರಿಬಾತ್ ಮಾಡೋಣ. ಕಲರ್ ಹಾಕದೆ ಒಂದು ಪ್ಲೈನ್ ಕೇಸರಿಬಾತ್ ಮಾಡೋಣ. ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಮುಕ್ಕಾಲು ಲೋಟ. ಸ್ವಲ್ಪ ಕಡಿಮೆ ಸಕ್ಕರೆ ತೊಗೊಂಡಿದ್ದೀನಿ. ತುಂಬ ಸಿಹಿ ಆದರೆ ತಿನ್ನೋಕೆ ಚೆನ್ನಾಗಿರಲ್ಲ. ಸ್ವಲ್ಪ ಇಲ್ಲ ಸಮ ಸಮ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ನಮ್ಮನೇಲಿ ದ್ರಾಕ್ಷಿ ಯಾರೂ ತಿನ್ನಲ್ಲ, ಹಾಗಾಗಿ ನಾನು ಬರೇ ಗೋಡಂಬಿ ತೊಗೊಂಡಿದ್ದೀನಿ. 2 ಲವಂಗ ತೊಗೊಂಡಿದ್ದೀನಿ. ನಾನು ಸ್ಪೆಷಲ್ ಏಲಕ್ಕಿ ಪುಡಿ ಇತ್ತು ವಿಡಿಯೋ Nandini Kannada Vlogಲ್ಲೂ ಇದೆ, ಬೆಣ್ಣೆ ಕೃಷ್ಣ ವ್ಲಾಗಲ್ಲೂ ಇದೆ. ಸ್ಪೆಷಲ್ ಏಲಕ್ಕಿ ಪುಡಿ ಏನೇನು ಹಾಕಿದ್ದೀನಿ ಅಂತ ನೋಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಚಳಿಗಾಲ ಮುಗಿದ ಮೇಲೆ ಬೇಸಿಗೆಗಾಲಕ್ಕೆ ಬೇಕೇ ಬೇಕು, ಹಾಗಾಗಿ ಇದು ಏಲಕ್ಕಿ ಪುಡಿ ತುಂಬ ಚೆನ್ನಾಗಿರುತ್ತೆ ಶರ್ಬತ್ಗೆಲ್ಲ. ನೀರು ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ಫಟಾಫಟ್ ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಒಂದು ಗಟ್ಟಿ ಇರಬಾರ್ದು, ನೀರಿರಬೇಕು. ರವೆ ಎಷ್ಟು ತೊಗೊಂಡಿದ್ದೀನಿ ಅಷ್ಟು 3.5 ಲೋಟ ನೀರು ತೊಗೊಳ್ತೀನಿ. ಒಂದು ಹಾಕ್ಕೊಂಡಿದ್ದೀನಿ ನೋಡಿ, 2 ನೋಡಿ. ಸ್ಟವ್ ಅಂಟಿಸ್ಕೊಂಡಿದ್ದೀನಿ. 2 ಹಾಕ್ಕೊಂಡಿದ್ದೆ, 3 ಹಾಕ್ಕೊಳ್ತೀನಿ, 3.5 ಹಾಕ್ಕೊಂಡಿದ್ದೀನಿ. ಇದು ನೀರು ಚೆನ್ನಾಗಿ ಕುದೀಲಿ. ಆವಾಗ ನಾವು ಇವಾಗ ಇಲ್ಲಿ ಸಕ್ಕರೆನೂ ನೀರು ಕುದಿಯೋಕ್ಕೆ ಶುರು ಆಯಿತು. ಇಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ, ಸಾಕು. ಸ್ಟವ್ ಅಂಟಿಸ್ಕೊಳ್ತೀನಿ. ನೋಡಿ, ತುಪ್ಪ ಬಿಸಿ ಆಯಿತು. ಲವಂಗ ಮತ್ತು ಗೋಡಂಬಿ ಹಾಕ್ಕೊಳ್ತೀನಿ. ಇಷ್ಟು ಹಾಕಬೇಕಾದ್ರೆ ರವೆ ಹಾಕ್ಕೊಂಬಿಡೋಣ. ಬೇಗ ಫಟಾಫಟ್ ಅಂತ ಮಾಡ್ಬೋದು, ಅಷ್ಟು ಈಸಿಯಾಗಿ ಮಾಡ್ಬೋದು. ತುಂಬ ಬೇಗ ಆಗುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ನೀವು ಹೋಟೆಲಲ್ಲೆಲ್ಲ ಮಾಡಿರ್ತೀರ ಆ ಥರ. ನೋಡಿ, ಇದು ರವೆ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಚೆನ್ನಾಗಿ ರವೆ ಉರಿಯೋದ್ರಲ್ಲಿರೋದು. ಈ ಥರ ರವೆ ಹುರಿದಿದ ತಕ್ಷಣ ರವೆ ಹುರಿಯೋದು ಮುಖ್ಯ. ನೋಡಿ, ಇವಾಗ ಇದು ಕುದೀತಾ ಇದೆ. ನೀವು ಕಲರ್ ಏನಾದರೂ ಹಾಕ್ಕೊಳ್ಳೋದಾದರೆ ಈ ಹಂತದಲ್ಲಿ ಒಂದು ಚಿಟಿಕೆ ಇದಕ್ಕೆ ಹಾಕ್ಕೊಳ್ಬೋದು. ನಾನು ಕಲರ್ ಹಾಕ್ತಿಲ್ಲ, ವೈಟ್ ಕಲರೇ ಮಾಡ್ತಾ ಇರೋದು. ಸಕ್ಕರೆ ಸ್ವಲ್ಪ ದಪ್ಪ ಇರೋದ್ರಿಂದ ನೋಡಿ ಇನ್ನೂ ಕರಗಿಲ್ಲ ಅದು. ನೋಡಿ, ನೀರಿಷ್ಟು ಕುದಿಯೋ ಹಂತದಲ್ಲಿ ಆಫ್ ಮಾಡಿಕೊಂಡು ಹುಷಾರು, ದೂರದಿಂದ ಹಾಕಬೇಕು. ಇದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇಲ್ಲ ಮುಖಕ್ಕೆ ಸಿಡಿಯುತ್ತೆ. ನೋಡಿ, ಸಣ್ಣ ಇಟ್ಟಿದ್ದೆ ಸ್ಟವ್ವು, ಈಗ ಸ್ವಲ್ಪ ಜೋರಿಡ್ತೀನಿ. ನೋಡಿ, ಎಗರುತ್ತೆ, ಸ್ವಲ್ಪ ಹುಷಾರಾಗಿ ಮಾಡಬೇಕು. ಇಷ್ಟು ನೀರು ಅಂತ ಅಂದ್ಕೊಳ್ಬೇಡಿ, ಅದು ಗಟ್ಟಿ ಆಗುತ್ತೆ. ನೋಡಿ, ನೀವು ಈ ಥರ ಮಾಡಿ ಕಳೆದೋಗ್ತಾರೆ ಮನೆಯಲ್ಲಿರೋರೆಲ್ಲ. ನಿಮ್ಮ ಕೇಸರಿ ಭಾತ್ ತಿಂದಿದ ತಕ್ಷಣ ವಾವ್ ಅಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ನಾನೊಂದು ಏಲಕ್ಕಿ ಪುಡಿ ಮಾಡಿಟ್ಟಿದ್ನಲ್ಲ, ಆ ಪುಡಿನ ಸ್ವಲ್ಪ, ಯಾಕಂದರೆ ಇದು ತುಂಬ ಸ್ಟ್ರಾಂಗ್ ಇರುತ್ತೆ, ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಇರುತ್ತೆ. ಇಷ್ಟೇ ಸಾಕು, ಒಂದು ಚಿಟಿಕೆನೂ ಬೇಡ, ಯಾಕಂದ್ರೆ ನಾವು ಮಾಡಿರೋದೇ ಕಡಿಮೆ. ಏಲಕ್ಕಿ ಪುಡಿ ಹಾಕಿದ್ರಂತೂ ಇನ್ನೂ ನಿಮಗೆ ಟೇಸ್ಟು ಡಬಲ್ ಕೊಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಯಿತು. ನೀವು ದ್ರಾಕ್ಷಿ ಗೋಡಂಬಿ ಏನು ಬೇಕಾದ್ರೂ ಹಾಕ್ಬೋದು. ನಮ್ಮ ಮನೇಲಿ ದ್ರಾಕ್ಷಿ ತಿನ್ನಲ್ಲ ಅಂತ ನಾನು ಹಾಕಿಲ್ಲ. ಈಗ ಸ್ವಲ್ಪ ಮುಚ್ಚಿಟ್ಬಿಡೋಣ, ಸಣ್ಣ ಉರಿಲಿ ಮುಚ್ಚಿಟ್ಬಿಡೋಣ. ನೋಡಿ, ಆಫ್ ಮಾಡಿಬಿಡ್ತೀನಿ. 2 ನಿಮಿಷ ಅದು ಬಿಸಿಗೇನೆ ಆಗಲಿ, ಸರಿಯಾಗಿರುತ್ತೆ. ಒಂದು ಇನ್ನೂ ತಿಳಿಬೇಕಿತ್ತು.
ಇಲ್ಲಿ ಇದು ಹಿಂಗೆ ಬಿಟ್ಟರೆ ಮತ್ತೆ ಗಟ್ಟಿ ಆಗುತ್ತಲ್ಲ. ಇರಲಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂದರೆ, ಒಂದು ಸರಿ ನಾನು ಹೇಳಿದ ಹದವಾಗಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ಲವಂಗ ತಿನ್ನಲ್ಲ, ಸುಮ್ಮನೆ ಶೋಗೆ ನಾನು ಹಾಕ್ತಾಯಿದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಕೃಷ್ಣನ ಗಲಾಟೆ ಜಾಸ್ತಿ ಆಯಿತು. ಧನ್ಯವಾದಗಳು. ಜೈ ಶ್ರೀರಾಮ್.